ನಮ್ಮ ಮಾದೇವಪುರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈ ಬಾಂಗ್ಲಾದೇಶಗಳ ಹಾವಳಿ ಜಾಸ್ತಿ ಇದೆ ಈ ಹಿಂದೆ ನಾವು ಇಲ್ಲಿ ಜಾಗೃತಿ ಜನಜಾಗೃತಿ ಸಭೆಯನ್ನು ಕೂಡ ಮಾಡಿ ಇದನ್ನೆಲ್ಲ ಒತ್ತಾಯ ಮಾಡಿದ್ವಿ ಪೊಲೀಸರು ತಮ್ಮ ಆ್ಯಕ್ಷನನ್ನು ಮಾಡ್ತಾ ಇದ್ದಾರೆ ಆದರೆ ಮೇಲಿನ ಅಧಿಕಾರಿಗಳು ಸ್ವಲ್ಪ ಇದನ್ನು ತೀವ್ರವಾಗಿ ತಗೊಳ್ತಾ ಇಲ್ಲ ಇಲ್ಲಿ ಈಗಾಗಲೇ ಆ ನಮ್ಮ ಸಮಾವೇಶ ಆದಮೇಲೆ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ವರದಿ ಕಳಿಸಿದ್ದಾರೆ ಅಂತ ನನಗೆ ತಿಳಿದು ಬಂದು ತಿಳಿದು ಬಂದಿದೆ ಇಲ್ಲಿ ದೇವ್ರ ಬಿಸಿನಲ್ಲಿ ಕಳೆದ ಮಂಗಳವಾರ ನಮ್ಮ ಶಾಮ್ ಶ್ರಾವಣ ರೆಡ್ಡಿಯವರು ಕಟ್ಟಿರ್ತಕ್ಕಂಥ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಮೇಲೆ ಒಬ್ಬನೇ ಬಂದು ದೇವಸ್ಥಾನದ ಒಳಗೆ ಪ್ರವೇಶ ಮಾಡಿ ಹೊರಗಿರುವಂಥ ಏನು ದ್ವಾರಪಾಲಕರ ವಿಗ್ರಹಗಳಿರತ್ತೆ ಜಯ ವಿಜಯ ಅದರ ಮೇಲೆ ಆಕ್ರಮಣವನ್ನು ಮಾಡಿದ್ದಾರೆ ಕಬೀರ್ ಅನ್ನುವಂಥ ಹುಡುಗ ಈಗಾಗಲೇ ಪೊಲೀಸ್ ಅಧಿಕಾರಿಗಳು ಅವನ್ನ ಬಂಧಿಸಿದ್ದಾರೆ ಮತ್ತು ಅವನ ಐಡೆಂಟಿಟಿ ಕೂಡ ಐಡೆಂಟಿಫೈ ಮಾಡಿದ್ದಾರೆ ಅವನು ಬಾಂಗ್ಲಾದೇಶದವನು ಅನ್ನೋಂಥದ್ದು ಖಚಿತವಾಗಿದೆ ಬರೀ ಬಾಂಗ್ಲಾದೇಶದಲ್ಲಿ ಆಗಿರತಕ್ಕಂಥ ಹಿಂದೂಗಳ ಮೇಲೆ ಆಗಿರುವಂಥ ದೌರ್ಜನ್ಯ ರೀತಿ ನಾವು ಮಾಡ್ತೀವಿ ಅನ್ನುವಂಥ ಮಾತುಗಳನ್ನು ಕೂಡ ಅವನು ಹೇಳಿದಾನಂತೆ ಈ ರೀತಿ ನಮ್ಮ ದೇಶದೊಳಗೆ ಅಕ್ರಮವಾಗಿ ನುಸುಳಿ ಬಂದು ನಮ್ಮ ಹಿಂದೂ ದೇವಸ್ಥಾನಗಳ ಮೇಲೆ ಆಕ್ರಮಣ ಮಾಡುವಂಥ ಎದೆಗಾರಿಕೆ ತೋರಿಸಿರುವಂಥದ್ದು ಒಂದು ಖಂಡನೀಯವಾಗಿರ್ತಕ್ಕಂಥದ್ದು ನಾವ್ಯಾರೂ ಕೂಡ ಇದನ್ನು ಸಹಿಸ್ಕೊಳ್ಳೋಲ್ಲ ಇಲ್ಲಿರ್ತಕ್ಕಂಥ ನಮ್ಮ ಮುಖಂಡರೆಲ್ಲ ಅವತ್ತು ಬೆಳಿಗ್ಗೆ ಗೊತ್ತಾದ ತಕ್ಷಣ ಎಲ್ಲರೂ ನುಗ್ಗಿ ಅವನನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ ನಾನು ಹಿಂದೆ ಕೂಡ ಎಲ್ಲೆಲ್ಲಿ ಬಾಂಗ್ಲಾದೇಶಿಗಳು ಬಂದು ಕ್ಯಾಂಪ್ ಹಾಕಿದ್ದಾರೆ ಅವ್ರನ್ನ ಐಡೆಂಟಿಫೈ ಮಾಡಿ ಈಗಾಗಲೇ ನಾವು ಮಾಹಿತಿಗಳನ್ನು ಕಲೆ ಹಾಕಿದ್ವಿ ಅವ್ರನ್ನ ಎಬ್ಬಿಸ್ಬೇಕು ಇಲ್ಲಿಂದ ಅಂಥೇಳಿ ಒತ್ತಡವನ್ನು ಏರೋದಕ್ಕೆ ನಾವು ಆ ಸ್ಥಳಗಳ ಭೇಟಿಗೆ ಹೋದಾಗ ಮಾನ್ಯ ಪೊಲೀಸ್ ಆಯುಕ್ತರು ಅದನ್ನು ಅನುಮತಿ ಕೊಡಲಿಲ್ಲ ಯಾವ ಈ ಥರದ ಕೆಲಸಗಳನ್ನು ಮಾಡ್ತಾರೆ ಅನ್ನುವಂಥ ಮುನ್ನೆಚ್ಚರಿಕೆಯಿಂದನೇ ಅನಾಹುತಗಳಾಗತ್ತೆ ಒಂದಕ್ಕೆ ಸೀಮಿತ ಆಗಲ್ಲ ಇದು ಇಲ್ಲಿ ಕಳತನಗಳಾಗ್ತಾ ಇರುವಂಥದ್ದು ಇರ್ಬೋದು ನಮ್ಮ ಯುವಕರ ಉದ್ಯೋಗಗಳನ್ನು ಇರ್ಬೋದು ಮತ್ತು ಇಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡುವಂಥದ್ದು ಇರ್ಬೋದು ಈ ಎಲ್ಲ ಕೆಲಸಗಳನ್ನ ಅವರು ಮಾಡ್ತಾಯಿದ್ದಾರೆ ಅದಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀನಿ ವಿಶೇಷವಾಗಿ ಪೊಲೀಸ್ ಇಲಾಖೆ ಒತ್ತಾಯವನ್ನು ಮಾಡ್ತೇನೆ ನೀವು ಈ ಭಾಗದಲ್ಲಿ ಬೆಂಗಳೂರು ಬರೀ ಮಾದೇವಪುರ ಒಂದೇ ಅಲ್ಲ ಬೆಂಗಳೂರಿನಾದ್ಯಂತ ಅಷ್ಟೇ ಅಲ್ಲ ಕೊಡಗಿನಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹಾಸನದ ಕೆಲವು ಭಾಗದಲ್ಲಿ ಮತ್ತು ವಿಜಾಪುರದಲ್ಲಿ ಏನು ಅಕ್ರಮ ಬಂಗ್ಲಾದೇಶಿಗಳಿದ್ದಾರೆ ಅವ್ರನ್ನ ಹೊರ ಹಾಕಬೇಕು ಈ ಬೇಡಿಕೆಯನ್ನು ನಾವು ಅವತ್ತಿಟ್ಟಿದ್ವಿ ಮತ್ತು ಲೊಕೇಶನ್ಸ್ಗಳು ಕೂಡ ನಾನು ನಮ್ಮ ಕ್ಷೇತ್ರದ ಹದಿನೆಂಟು ಲೊಕೇಶನ್ಸ್ಗಳನ್ನು ಕೂಡ ಕೊಟ್ಟಿದ್ದೆ ಕೆಲವರು ಖಾಲಿ ಮಾಡಿದ್ದಾರೆ ಆದರೆ ಮತ್ತೆ ವಾಪಸ್ ಬರ್ತಾ ಇದ್ದಾರೆ ಅದಕ್ಕೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಬೇಕು ಎಲ್ಲ ಬಂಗ್ಲಾದೇಶಗಳ ಅಕ್ರಮ ಬಂಗ್ಲಾದೇಶಿಗಳನ್ನು ಇಲ್ಲಿಂದ ಹೊರಗೆ ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೀನಿ ಆ ಏನಾದರೂ ಅವನು ಹೇಳಿ ಅರ್ಥ ಆಗಿರುತ್ತೆ ನಮ್ಮ ಭಾಷೆನೇ ಅರ್ಥ ಆಗಲ್ಲ ಅಲ್ಲ ಅವನು ಅಲ್ಲಿ ಏನು ಹಿಂದೂಗಳ ಮೇಲೆ ಅಟ್ಯಾಕ್ ಆಯ್ತಾರೆ ಇದು ಬಾಂಗ್ಲಾದೇಶ ಅಂತ ಅಂದ್ಕೊಂಡ್ಬಿಟ್ಟಿದ್ದಾನೆ ಅವನು ಇದು ಭಾರತ ಇದು ಇಲ್ಲಿ ಮತ್ತು ಅದು ಮಾದೇವಪುರ ಕ್ಷೇತ್ರದಲ್ಲಿರುವಂಥ ನಮ್ಮ ಎಲ್ಲ ಹಿಂದೂ ಜನಾಂಗ ಅದರಲ್ಲಿ ವಿಶೇಷವಾಗಿ ನಮ್ಮ ಮುಖಂಡರು ಸದಾ ಎಚ್ಚೆತ್ಕೊಂಡಿರ್ತಾರೆ ಅವರು ಒಳಗೆ ಎಂಟ್ರ್ ಆಗ್ತಾಯಿದ್ದಂಗೆ ಬಂದು ಅವನನ್ನು ಹಿಡಿದಿದ್ದಾರೆ ಹಿಡಿದು ಇದ್ದಾರೆ ಸೊ ಅಂಥ ಕ್ರಿಮಿನಲ್ ಆ್ಯಕ್ಟಿವಿಟಿ ಈ ರೀತಿಯ ಆ್ಯಕ್ಟಿವಿಟಿಗಳನ್ನು ಮತ್ತು ಇದರಿಂದ ನೋಡಿ ಅಕಸ್ಮಾತ್ ಇದು ಮುಂದುವರೆದಿದ್ರೆ ಅನಗತ್ಯವಾಗಿ ಇದು ಕೋಮು ಸೌಹಾರ್ದಕ್ಕೆ ಧಕ್ಕೆ ತರುವಂಥ ಕೆಲಸವನ್ನು ಆಗ್ತಿತ್ತು ಯಾಕೆ ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಇಂಥ ವಿಷಯಗಳು ಕಣ್ಣಿಗೆ ಕಾಣಲ್ಲ ಅಥವಾ ಸಿದ್ದರಾಮಯ್ಯನವ್ರಿಗೆ ಕಣ್ಣಿಗೆ ಬಿಡಲ್ಲ ಗೊತ್ತಿಲ್ಲ ಬಾಂಗ್ಲಾದೇಶಗಳು ಅಕ್ರಮಗಾರರು ಅವ್ರನ್ನೂ ಇವರು ಸತಾಯಿಸ್ಕೊ ಅವ್ರನ್ನೂ ಇವರು ಮ ಇಲ್ಲೇ ಇಟ್ಕೊಳ್ತಾರೆ ಅಂತಂದರೆ ಎಷ್ಟು ಮಟ್ಟಿಗೆ ಸರ್ಕಾರ ಅಪೀಸ್ಮೆಂಟ್ ಮಾಡ್ತಾ ಇದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ನಾವು